ಅಲ್ಲಿಂದ ನೀವು ಬಂಡೀಪುರ, ಮಹದೇಶ್ವರನ ಬೆಟ್ಟ, ನಾಗರಹೊಳೆ ಇಲ್ಲೆಲ್ಲ ಕೆಲಸ ಮಾಡ್ತೀವಿ.
Zoo is like enclosed in a one enclosure ಥರ ಸರ್ ಅದು. ಇದು ವೈಲ್ಡ್, ಲಿಟ್ರಲಿ ವೈಲ್ಡ್ ಅಂದರೆ ನೀವು ಹೊರಗೆ ಬಂದಾಗ ಗೊತ್ತಾಗೋದು ನಿಮಗೆ. Within 6 hours we captured tigers. Entire ಕರಿಯರಲ್ಲಿ ಅಷ್ಟು ಶಾರ್ಟ್ ಸ್ಪ್ಯಾನ್ ಆಫ್ ಟೈಮಲ್ಲಿ ಒಂದು ಟೈಗರ್ ಕ್ಯಾಪ್ಚರ್ ಮಾಡೋದು because of that coordination.
Tigers ಅವೆಲ್ಲ ಸತ್ತಾಗ ಪಾಯ್ಸನ್ ರೀಸನ್ಸು.
ಹಸು ಅಥವಾ ಯಾವುದೋ ಒಂದು ನಿಮ್ಮ ಸಾಕು ಪ್ರಾಣಿ ತಿಂದಾಗ we call it revenge ಅಂತ ಹೇಳ್ತೀವಿ.
ಮತ್ತೆ ಎಗೇನ್ ಬರ್ತಾವ?
ಮತ್ತೆ ಬರ್ತವೆ sir. Tiger and leopard both have that behaviour of revisiting the kill.
ಅಲ್ಲಿಂದ ನೀವು ಬಂಡೀಪುರ ಮತ್ತು ಮಹದೇಶ್ವರನ ಬೆಟ್ಟ, ನಾಗರಹೊಳೆ ಇಲ್ಲೆಲ್ಲ ಕೆಲಸ ಮಾಡ್ತೀವಿ.
ಹಾಂ ಸರ್.
ಆ ಎಕ್ಸ್ಪೀರಿಯನ್ಸ್?
ಅಲ್ಲಿದ್ದ ಕರಿಯರ್ ನಮಗೆ ಕಾನ್ಫ್ಲಿಕ್ಟ್ ಇದ್ದಾಗ, ಲೆಪರ್ಡ್ ಇದ್ದಾಗ ಅಥವಾ ಇಲ್ಲಿ ಕರಿಯೋರು. ಅದಾದಮೇಲೂ ಸಹ 3 ವರ್ಷ 3 ತಿಂಗಳು ಮೈಸೂರು ಝೂ ಆದಮೇಲೆ ಮೈಸೂರು ಸರ್ಕಲ್ ಫಾರೆಸ್ಟ್ ಡಿಪಾರ್ಟ್ಮೆಂಟ್, ಇದು zoo ZAK, Zoo Authority of Karnataka ಅಂತ. ಅಲ್ಲಿಂದ I got transfer to Mysuru circle and Chamarajanagar circle. ಅವಾಗ ಎಂಟೈರ್ ನಿಮ್ಗೆ ಮೈಸೂರು ಅಪ್ ಟು ಕನಕಪುರ ಬರ್ತದೆ ಆ್ಯಕ್ಚುಲಿ. ಕಾವೇರಿ ವೈಲ್ಡ್ ಇದು ಬಂಡೀಪುರ ನಾನು ಹೋಗ್ತೆ. ಬಟ್ ಇವರು ಸರ್ ಇದ್ರು ಆ್ಯಕ್ಚುಲಿ, ನಾಗರಾಜ್ ಇದ್ರು. ಬಟ್ ಅವ್ರಿಲ್ದಾಗ ನಾನು ಹೋಗ್ತೆ. ಬಂಡೀಪುರ ಟೈಗರ್ ಇರ್ಬೋದು, ನಾಗರಹೊಳೆ ಸರ್. ಯಾಕೆಂದರೆ because ಇವರು ಯಾರು VRS went from Mysuru to Nagarahole. ಅಲ್ಲೇನಿದ್ರು ನಮ್ಮನ್ನು ಕರ್ಸ್ಕೊಂಡು, ನನ್ನ ಮತ್ತು ಇವ್ರನ್ನ. ಬಂಡೀಪುರ ಇರ್ಬೋದು ಅಥವಾ ಮಲೆಮಹದೇಶ್ವರ ಇರ್ಬೋದು, ಕಾವೇರಿ ಇರ್ಬೋದು, ಆಮೇಲೆ BRT ಅಂದರೆ ಬಿಳಿರಂಗನ ಬೆಟ್ಟ. ಸೊ ಎಂಟೈರ್ ಇನ್ನೊಂದು next 3.5 years I work sir. ಅಲ್ಲಿನ ಝೂ ಒಂದು ಅನುಭವ ಆದರೆ, zoo is like enclosed in a one enclosure ಥರ ಸರ್ ಅದು. ಇದು ವೈಲ್ಡ್, ಲಿಟ್ರಲಿ ವೈಲ್ಡ್ ಅಂದರೆ ನೀವು ಹೊರಗೆ ಬಂದಾಗ ಗೊತ್ತಾಗೋದು.
ಹೊರ ಬಂದಾಗ.
ಇಲ್ಲೆಲ್ಲ is very controlled sir. ನೀವು ಕೇಜ್ ಹಾಕಿರ್ತೀರ, ಸ್ಟಾಫ್ ಇರ್ತಾರೆ.
ಭಯ ಇರಲ್ಲ.
ಡಾರ್ಟ್ ಮಾಡ್ತೀವಿ, ಕೇಜ್ ಹಾಕೊಂತೀವಿ, ಮಾಡ್ತೀವಿ. It's like very safe, secure environment. Probably ನನಗೆ ಇಲ್ಲಿನ ಅನುಭವ ಇತ್ತಲ್ಲ ಸರ್, ಅದು ತುಂಬ ಹೆಲ್ಪ್ ಆಯ್ತು ಅಲ್ಲಿ.
ಹೆಲ್ಪ್ ಆಯ್ತು.
ನಂಗೆ ಡಾರ್ಟಿಂಗ್ ಎಲ್ಲ ಏನು ಮಾಡ್ತಿದ್ವಿ ಅನ್ನೋದು, ಮಧ್ಯಾಹ್ನ ಊಟ ಆದಮೇಲೆ ಫುಟ್ ಟ್ರ್ಯಾಕ್ ಹಾಕೊಂಡು ಡಾರ್ಟ್ ಮಾಡ್ತಿದ್ವಿ ಸರ್ ನಾವು ಪ್ರಾಕ್ಟೀಸ್ ಮಾಡಲಿಕ್ಕೆ.
ಪ್ರಾಕ್ಟೀಸ್ ಮಾಡಿ.
ಅದು ತುಂಬ ಹೆಲ್ಪ್ ಆಯಿತು. ಆಮೇಲೆ treating so many animals with so many variety of diseases ಆಗ್ಬೋದು, ಬೇರೆ ಆಗ್ಬೋದು, ಆಮೇಲೆ ನೀಲ್ಗಾಯಿ ಇರ್ಬೋದು, ಗಾರ್ ಇರ್ಬೋದು, ಎಲ್ಲ ಮಾಡಿ ಮಾಡಿ ಹೆಂಗಾಗ್ಬಿಡ್ತು ಅಂದರೆ we become so expert in handling free ranging wildlife sir. ಅಲ್ಲಿ ನಾವು ಮೆಜಾರಿಟಿ ನಾವು ಮಾಡಿದ್ದು elephant capture sir.
ಎಷ್ಟು ಎಲಿಫೆಂಟ್ ಮಾಡಿ ಸರ್ ಯೂಶುವಲ್ ನಿಮ್ಮ?
As a team sir, 40+ ಮಾಡಿದ್ದೀವಿ sir.
40 plus.
As a team, not only Karnataka, ಬೇರೆ ಬೇರೆ ಸ್ಟೇಟ್ಸಲ್ಲೂ sir.
Okay okay ಹಾಂ.
Highest it's leopard for sure.
Leopard.
Leopard more than 100 ಆಗಿದೆ ಸರ್. ಲೆಪರ್ಡ್ ಅಂದರೆ every time we don't dart, it's capture of bone also, it's team work.
ಹ್ಮ್ ಹ್ಮ್ ಇದೆಲ್ಲ ಫಾರೆಸ್ಟಲ್ಲೇ ಆಗ್ತಾ ಇದೆ ಇದು?
ಅದು ಬೋನಿಗೆ. Forest. I work in Karnataka sir. ಈ ಆಲ್ಮೋಸ್ಟ್ ಎಲ್ಲ ಟೈಗರ್ಸ್ ಆಫ್ ಕರ್ನಾಟಕ ವರ್ಕ್ ಮಾಡಿದ್ದೀನಿ ಸರ್. ಅದಾದಮೇಲೆ we start getting call from other states.
Tamil Nadu ಹೋಗಿದ್ದೀನಿ ಸರ್, ಮದುವೆ ಆದ ಆ ಟೈಮಲ್ಲಿ. When I got posting in Mysuru Nagara circle, ನಾನು I went to BRT tiger ರಿಸರ್ವಲ್ಲಿ ಆದೆ.
ಹಾಂ. ಹ್ಞೂ
ನನ್ನ wife was in Tirunelveli.
ಹ್ಞೂ ಹ್ಞೂ
Then she took transfer and came to Satyamangala.
ಹ್ಞೂ ಹ್ಞೂ ಹ್ಞೂ
So ಅಲ್ವಾಗ ತಮಿಳ್ನಾಡು ಹೋಗ್ತಾ ಇದ್ದೆ ನಾನು.
ಹ್ಞೂ ಹ್ಞೂ
ಕೇರಳ ಹೋಗಿದ್ದೀನಿ, Andhra people used to call, Telangana ಅವಾಗಿನೂ it was undivided Andhra, but ಈಗ ತೆಲಂಗಾಣ ಇದೆಯಲ್ಲ, ಅಲ್ಲಿ ಹೋಗಿದ್ವಿ.
ಹ್ಞೂ ಹ್ಞೂ ಹ್ಞೂ
Then I went to Maharashtra.
ಹ್ಞೂ ಹ್ಞೂ ಹ್ಞೂ
Maharashtra Avani case ಅಂತ I definitely want to explain that later.
ಹ್ಞೂ
Avani case ಅಂತ ಮಹಾರಾಷ್ಟ್ರ ಹೋಗಿದ್ವಿ.
ಓಕೆ.
ಪಂಜಾಬ್, ಚಂಡೀಗಢ ಇಲ್ಲಿದ್ಕೊಂಡು ಕೋವಿಡ್ ಟೈಮಲ್ಲಿ ವರ್ಕ್ ಮಾಡಿದ್ವಿ.
ನಿಮ್ಮನ್ನು ಕರೆಸ್ಕೊಂಡು ಇದು ಮಾಡ್ತಾ ಇದ್ದಿದ್ದು ಆನ್ಲೈನ್.
ಕೋವಿಡ್ ಟೈಮಲ್ಲಿ ಆನ್ಲೈನ್ ಮಾಡ್ತಿದ್ವಿ.
ಹಾಂ.
ಬೇರೆ ಟೈಮಲ್ಲೆಲ್ಲ definitely we are gone to Maharashtra ಹೋಗಿದ್ದೀವಿ.
ಹ್ಞೂ ಹ್ಞೂ ಹ್ಞೂ
All South Indian state cover ಮಾಡಿದ್ದೀನಿ ಸರ್.
ಹ್ಞೂ
ಅಲ್ಲಿ I thank all the ಅಲ್ಲಿನ ವೆಟರಿಯನ್ಸು, ಅಲ್ಲಿನ ಆಫೀಸರ್ಸು.
ಹ್ಞೂ
ಏನಾಗುತ್ತೆ, ಒಂದು ಸ್ಟೇಟಿಂದ ಹೋಗ್ಬೇಕಾದ್ರೆ there'll be lot of ego issues. But ನನಗೆ ಕರ್ಸ್ಕೊಂಡ ಯಾರೇ ಆಗಲಿ, ನಿಮ್ಮ ಡಾಕ್ಟರ್ಸ್ ಆಗಲಿ, I work with only people were compatible with me sir.
ಹ್ಞೂ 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 ಹ್ಞೂ
ಏನಾಗುತ್ತೆ, ಫ್ರಿಕ್ಷನ್ ಆದಾಗ ಏನಾಗುತ್ತೆ ಅಂದರೆ, ಅವರು ಥಿಂಕ್ ಮಾಡೋದು ನಾನು ಥಿಂಕ್ ಮಾಡೋದು ಬೇರೆ ಆದಾಗ it becomes ego clash.
ಹ್ಞೂ ಹ್ಞೂ
So I choose my fellow vet.
ಹ್ಞೂ ಹ್ಞೂ ಹ್ಞೂ
ನನ್ನ ಫೆಲೋ ವೆಟ್ಟು ಸೇಮ್ ಲೆವೆಲ್ ಆಫ್ ಥಿಂಕಿಂಗ್ ಇದ್ದಾಗ ಮಾತ್ರ I want to work with them. Or else ಏನಾಗುತ್ತೆ, I don't blame anyone. ಏನಾಗುತ್ತೆ, ನಾವು ಥಿಂಕ್ ಮಾಡೋದು ಅವ್ರು ಥಿಂಕ್ ಮಾಡೋದು ಬೇರೆ ಬೇರೆ ಆದಾಗ please handle, we will be in the back ಅಂದ್ಬಿಟ್ಟು ಸುಮ್ಮನೆ ಮಾಡ್ಬಿಡ್ತೀವಿ ಸರ್.
ಇರ್ತವೆ.
ಅಂತಂದರೆ ಎಲ್ಲ ಔಟ್ಸೈಡ್ ಹೋದಾಗ sir, all doctors work with me, I have work with, they gave exemplary cooperation sir.
ಹ್ಞೂ ಹ್ಞೂ
ಏನಾಗುತ್ತೆ ನಮ್ಮಲ್ಲಿ ಅಂದರೆ, ನಾನು ಡಾಟ್ ಮಾಡಬೇಕು ಅಂತ ಇರುತ್ತೆ. ನಾವು ಹಂಗಲ್ಲ, ನಿನಗೆ ಸಿಗ್ತಾ ನೀನು ಡಾಟ್ ಮಾಡು, ನನಗೆ ಸಿಗ್ತಾ ನಾನು ಡಾಟ್ ಮಾಡ್ತೀನಿ.
ಅಷ್ಟೇ.
It's immaterial.
ಹ್ಞೂ
ನಮ್ಮ purpose should be important in a person. ನಂಗೆ ಅರ್ಥ ಆಗಿದೆ ಸರ್.
ಹ್ಞೂ
ಹಂಗಾಗಿ ನಾನು ಹೊರ ಹೋದಾಗೆಲ್ಲ, ಎಸ್ಪೆಷಲಿ ಬೆಳಗ್ಗೆ I spoke to one of the person in Tirupati. ಅದೊಂದು ಗ್ರೇಟ್ ಎಕ್ಸ್ಪೀರಿಯನ್ಸ್ ಅದು. Within 6 hours we captured tiger sir.
ಹ್ಞೂ ಹ್ಞೂ
ನನ್ನ ಎಂಟೈರ್ ಕರಿಯರಲ್ಲಿ ಅಷ್ಟು ಶಾರ್ಟ್ ಸ್ಪ್ಯಾನ್ ಆಫ್ ಟೈಮಲ್ಲಿ ಒಂದು ಟೈಗರ್ ಕ್ಯಾಪ್ಚರ್ ಮಾಡೋದು because of that coordination we used.
ಹ್ಞೂ ಹ್ಞೂ Only 6 hours ಮಾಡಿ.
Only 6 hours.
ಹ್ಞೂ
6 o'clock ಹೋದ್ವಿ ಸರ್, ನಾವು 6:30 ಹೋದ್ವಿ.
ಹ್ಞೂ
By 7 we are confirm there the one tiger died because of poisoning, one tiger is alive ಅಂತ.
ಹ್ಞೂ ಹ್ಞೂ ಹ್ಞೂ
We got it's again, it's available on public platform. ಅವ್ರನ್ನ ಡಾಕ್ಯುಮೆಂಟ್ರಿ ಮಾಡಿದ್ವಿ ನಾವು ಅದನ್ನ.
ಹ್ಞೂ
We use drone, we use sniffer dogs, we use all the technology available. This was sometime 10-12 years back.
ಹ್ಞೂ ಹ್ಞೂ ಹ್ಞೂ
Largest tiger reserve in the country, Nagarjuna Srisailam tiger reserve ಅಂತ ಸರ್. ಅಲ್ಲಿ ಒಂದು ತಾಯಿ ಎರಡು ಮರಿ ಒಟ್ಟಿಗೆ ಹೊರ ಬಂದಿದೆ ಸರ್. ಆ್ಯಕ್ಚುಲಿ ತಾಯಿ ಕಾಣ್ತಾ ಇಲ್ಲ, ಮರಿ ಉಚ್ತಾ ಹೋಗಿದೆ, ಇನ್ನೊಂದು ಮರಿ ಬದುಕಿದೆ.
ಹ್ಞೂ ಹ್ಞೂ ಹ್ಞೂ
ನಮಗೆ ಅಡಲ್ಟ್ ಟೈಗರ್ ಡೋಸ್ ಗೊತ್ತು, ನಮಗೆ ಮರಿ ಇಟ್ಟದ್ದು ಗೊತ್ತಿಲ್ಲ, ಡೋಸ್ ಆಯ್ತು ನಮಗೆ.
ಹ್ಞೂ ಗೊತ್ತಿಲ್ಲ. ಹಾಂ ಹಾಂ.
ಅರುಣ್ ಅಂತ, he was so cooperative.
ಹ್ಞೂ
"Prayag, this is gonna be challenging. Even it dies, sir told, don't worry, but let's capture it before they poison this also."
ಹ್ಞೂ
ಅದು thankfully we used drone sir.
ಹ್ಞೂ
ಅದು ಒಳಗೆ ಏನಾಗಿದೆ, it has gone inside a plantation. ಹೊರಗೆ ಬರ್ತಾ ಇಲ್ಲ, ಸೌಂಡ್ ಬರ್ತಾ ಇದೆ.
ಹ್ಞೂ ಬರ್ತಾಯಿಲ್ಲ. ಹಾಂ ಹಾಂ.
ನಿಮಗೆ ಬರೀ ಅದು ಸ್ವಲ್ಪ ಪ್ಯಾಷನ್ ಸರ್ ನಿಮಗೆ ಅಲ್ಲಿ.
ಹ್ಞೂ
ಫಸ್ಟ್ ಡಾರ್ಟು ಹೋಗಲಿಲ್ಲ ಸರ್, ಎಲ್ಲ ಹೋಗಿ ಅದು ಮಧ್ಯ ಮಧ್ಯ ಬಂತು.
ಮಧ್ಯ.
ಸೆಕೆಂಡ್ ಡಾರ್ಟ್ ಹತ್ರ ಹೋಗ್ಬಿಟ್ಟು we took that. ಅದು JCB ಮೇಲೆ ಫಸ್ಟ್ ಮಾಡಿದ್ವಿ.
ಹ್ಞೂ
That's available on their website.
Usually ಈ ಟೈಗರ್ಸು ಅವೆಲ್ಲ ಸತ್ತಾಗ ಪಾಯ್ಸನ್ ರೀಸನ್ಸು ಅದಿನ್ನು ಇನ್ಸಿಡೆಂಟ್ಲಿ ಯಾರಾದರೂ ಹಾಕ್ತಾರಾ ಏನು?
ಹಾಂ ಸರ್, ಏನಾಗುತ್ತೆ, there are two ways. One is accidental poisoning ಆಗುತ್ತೆ.
ಹ್ಞೂ
ಅವ್ರು ಮಾಡಬೇಕು ಅಂತ ಮಾಡಿರಲ್ಲ, ಎಲಿಫೆಂಟಲ್ಲಿ ಆಗುತ್ತೆ.
ಹ್ಞೂ
ಏನಾಗುತ್ತೆ, ಈ ನಾಳೆ ಗಿಡಕ್ಕೆ ಅಥವಾ ಇದು ಹೊಡಿಬೇಕು ಅಂತ ಡ್ರಮ್ಮಲ್ಲಿ ಹಾಕಿರ್ತಾವಲ್ಲ, ಅದು ನೀರು ಕುಡ್ದಾಗ ಸಾಕ್ತವೆ, ಅದು ಆಕ್ಸಿಡೆಂಟಲ್ ಪಾಯ್ಸನಿಂಗು.
ಹ್ಞೂ ಹ್ಞೂ ಹಾಂ, ಆಕಸ್ಮಿಕ.
ಉದ್ದೇಶಪೂರ್ವಕ ಹೆಂಗೆ ಅಂದರೆ, ಸಪೋಸ್ ನಿಮ್ಮ ಹಸು ಅಥವಾ ಯಾವುದೋ ಒಂದು ನಿಮ್ಮ ಪ್ರಾಣಿ, ಸಾಕು ಪ್ರಾಣಿ ತಿಂದಾಗ we call it as revenge ಅಂತ ಹೇಳ್ತೀವಿ.
ಹ್ಞೂ ತಿಂದ್ಬಿಟ್ರೆ ಮತ್ತೆ ಅಗೇನ್ ಬರ್ತಾವ ಅಲ್ಲಿಗೆ?
ಮತ್ತೆ ಬರ್ತವೆ sir.
ಹಾಂ.
Tiger and leopard both have that behaviour of revisiting the kill.
ಹ್ಞೂ ಹ್ಞೂ ಹ್ಞೂ
ಅವಾಗ ಏನು ಮಾಡ್ತಾರೆ ಈ ಜನಗಳು, ನಮ್ಮದು ಹಸು ಹೋಯ್ತಲ್ಲ, ನಮ್ಮದು ಕುರಿ ಹೋಯ್ತಲ್ಲ ಅಂದ್ಬಿಟ್ಟು ಏನು ಮಾಡ್ತಾರೆ, ಆ ಸಿಟ್ಟಿಗೆ ಇವರೇ ನಾರ್ಮಲ್ ಯೂಸ್ ಮಾಡ್ತಾರಲ್ಲ ಸರ್ ಪೆಸ್ಟಿಸೈಡ್ಸ್ ಇದೆಲ್ಲ, ಅದನ್ನು ಯೂಸ್ ಮಾಡ್ತಾರೆ.
ಆ ಸಿಟ್ಟಿಗೆ. ಹ್ಞೂ ಓಕೆ
ಒಂದು ಕ್ಲಾಸಿಕಲ್ ಎಕ್ಸಾಂಪಲ್ ಕೊಡ್ತೀನಿ. ನನಗೆ ತುಂಬ ಚಾಲೆಂಜಿಂಗ್ ಅನಿಸಿದ್ದು ಕೋವಿಡ್ ಟೈಮಲ್ಲಿ ಸರ್.
ಓಕೆ.
ಗೋವಾದಲ್ಲಿ ಏನಾಯಿತು, ಮಹಾದಾಯಿ ಗೊತ್ತಲ್ಲ, ಮಹಾವೀರ ವೈಲ್ಡ್ ಸ್ಯಾಂಕ್ಚುರಿ, ಅಲ್ಲಿ 4 ಟೈಗರ್ ವಾಸ್ ಪಾಯ್ಸನ್ ಸರ್.
ಹಾಂ ಹಾಂ ಹಾಂ. ಹ್ಞೂ
ಇವತ್ತು I should remember MD Mysuru soap ಇದೆಯಲ್ಲ ಪ್ರಶಾಂತ್ ಸರ್, ಅವರೊಟ್ಟಿಗೆ ನಾನು ವರ್ಕ್ ಮಾಡಿದ್ದೆ ಒಂದು ಸರಿ, ಅದೇ ಒಂದ್ಸರಿ ಹೇಳ್ತೀನಿ ನಿಮಗೆ.
ಹ್ಞೂ ಹ್ಞೂ
ಅವರು ರೆಫರ್ ಮಾಡ್ರಂತೆ, ಪ್ರಯಾಗ್ ಅಂತ ಇದ್ದಾರೆ, ತುಂಬ ಪ್ರೊಫೆಷನಲ್ ವರ್ಕ್ ಮಾಡ್ತಾರೆ, ಅವ್ರಿಗೆ ನೀವು ಕಾಂಟ್ಯಾಕ್ಟ್ ಮಾಡಿ ಅಂತ.
ಹ್ಞೂ
ಅಲ್ಲಿನ ACF NTC ಅಂತ ಇದೆ ಸರ್, ಅವ್ರಿಗೆ ಫೋನ್ ಮಾಡಿ ಅಂದರು, ಸರ್ ಈ ಥರ ಪಾಯ್ಸನಿಂಗ್ ಆಗಿದೆ, everyone is recommending your name, ನೀವು ಮಾಡ್ತೀರಾ.
ಹ್ಞೂ
I told once you give me, I not entertain any interference, political interference ಆಗಲಿ ಅಥವಾ ಚೇಂಜ್ ಮಾಡೋಕ್ಕೆ ಬರಲ್ಲ ನಾನು, ಇಲ್ಲ ಗಿವ್ it Saman else ಅಂತ ಹೇಳಿದೆ. ಇಲ್ಲ ಸರ್, ನಂಗೆ ಗೊತ್ತೇ, ನಾವು ಹೇಳ್ತೀವಿ, government also is very keen on it, central ಗೌರ್ಮೆಂಟಲ್ಲಿ ತುಂಬ ಇಶ್ಯೂ ಆಗಿದೆ, ನೀವೇ ಮಾಡಬೇಕಂತೆ, definitely will not interfere with you sir ಅಂತ.
ಹ್ಞೂ ಹ್ಞೂ
I spoke to IG, he was very much cooperative. Prayag, it be recommended by Prashant only, he has great records for you, forest department ಹೇಳಿ ರೆಕಮೆಂಡ್ ಮಾಡಿರೋದು, ಟೇಕ್ it ಅಂದರು. ತೊಗೊಂಡು ಮಾಡಿದೆ ಸರ್. ಟ್ರೆಡಿಷನಲ್ ವೇಯಲ್ಲಿ ಬರಲಿಲ್ಲ ಸರ್, ಕೊಳ್ತೋಗ್ಬಿಟ್ಟಿತ್ತು ಆ್ಯಕ್ಚುಲಿ.
ಹ್ಞೂ ಹ್ಞೂ ಈಗ ನಿಮಗೆ ಗೊತ್ತಿದ್ದಂಗೆ ಟೈಗರ್ ಸಂತತಿ ಕ್ಷೀಣ ಆಗ್ತಾ ಇದೆಯಾ ಹೇಗೆ ಅಥವಾ ಈಗ?
5 days 7 days ಆಗಿತ್ತು ಆ್ಯಕ್ಚುಲಿ. Yes, it's growing well well sir.
ಹ್ಞೂ
ಈಗ ಜಾಸ್ತಿ, ತುಂಬ ಜಾಸ್ತಿ ಇದ್ದರೆ ಕಾನ್ಫ್ಲಿಕ್ಟ್ ಆಗಿದೆ, ಅದಕ್ಕೋಸ್ಕರ ಲೈಕ್ ಕ್ಯಾರಿಂಗ್ ಕೆಪಾಸಿಟಿ ಒಂದು ಏರಿಯಾದಲ್ಲಿ ಜೊತೆ ಕ್ಯಾರಿಂಗ್ ಕೆಪಾಸಿಟಿ ಅದನ್ನು ಮೀರಿ ಇದಾದಾಗ they come outside.
ಹ್ಞೂ ಹ್ಞೂ ಹ್ಞೂ
ಅದು ಒಂದು ಓಲ್ಡೇಜ್ ಆಗುತ್ತೆ, ಅದು ಹಲ್ಲು ಬಿದ್ದೋಗಿರುತ್ತೆ, ಅದು ಹಂಟ್ ಮಾಡೋಕ್ಕಾಗಲ್ಲ, ಆವಾಗ ಹೊರಗೆ ಬರ್ತವೆ.
ಔಟ್ಸೈಡ್. ಹ್ಞೂ
ಇಲ್ಲಾಂದರೆ ಡಿಸ್ಪ್ಲೇಸ್ ಆಗ್ತವೆ. ಅಂದರೆ ಒಂದೇ ಏರಿಯಾದಲ್ಲಿ ಸುಮಾರು ಜನ ಟೈಗರ್ ಇರೋಕ್ಕಾಗಲ್ಲ ಅಂದಾಗ they can displace also and there be exploring the new territory. So ಅವಾಗಲೂ ಬರ್ತವೆ.
ಹ್ಞೂ ಹ್ಞೂ ಹ್ಞೂ
ಕಾನ್ಫ್ಲಿಕ್ಟ್ ತುಂಬ ಆಗ್ತದೆ, ಎಸ್ಪೆಷಲಿ ನಾಗರಹೊಳೆ ಮತ್ತು ನೀವು ಬಂಡೀಪುರ ನೋಡಿದಾಗ the conflict is very high.
ಹ್ಞೂ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.